Pradeep Kumar, Vidyavahini group of institutions Tumakuru ಇದರ ಕಾರ್ಯದರ್ಶಿ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತಾರು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಇದೆ. ಆ ಚುನಾವಣೆಗೆ ಬಿಜೆಪಿಯಿಂದ ನಾನು ಒಬ್ಬ ಆಕಾಂಕ್ಷಿ. ಆಗ್ನೇಯ ಪದವೀಧರ ಕ್ಷೇತ್ರ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಕ್ಷೇತ್ರವನ್ನು ಒಳಗೊಂಡಿದೆ. ಇದರ ಎನ್ರೋಲ್ಮೆಂಟ್ ಮೊದಲ ಪಾರ್ಟ್ ಆಗಿ ವೋಟರ್ಸ್ ಎನ್ರೋಲ್ಮೆಂಟ್ ರಿಜಿಸ್ಟ್ರೇಷನ್ ಅಕ್ಟೋಬರ್ ಇಂದ ಶುರುವಾಗಿದೆ. ನವೆಂಬರ್ ಆರನೇ ತಾರೀಕು ಕೊನೆ ದಿನಾಂಕವಾಗಿದೆ ಮೊದಲನೇ ರೌಂಡಿನ ಎನ್ರೋಲ್ಮೆಂಟ್ಗೆ. ಇನ್ನು ಕೆಲವೇ ದಿನಗಳಿದ್ದಾವೆ. ಈ ಎಲೆಕ್ಷನ್ನ ಅಲಯನ್ಸ್ ಇಂದ ನಾವು ನಿಲ್ತೀವಿ ಅನ್ನೋ ಒಂದು ನಂಬಿಕೆ ಮತ್ತು ವಿಶ್ವಾಸ ಇದೆ. ಈ ಕ್ಷೇತ್ರದಲ್ಲಿ ತುಮಕೂರು ಬಹಳ ಅತಿ ದೊಡ್ಡ ಜಿಲ್ಲೆ. ನಾನು ತುಮಕೂರಿನ ವಾಸಿ, ತುಮಕೂರಿನಲ್ಲಿ ನಿಲ್ತಿದ್ದೀನಿ. ಎನ್ರೋಲ್ಮೆಂಟ್ ಪರವಾಗಿ ಅಪ್ಲಿಕೇಶನ್ಸ್ ಫಾರ್ಮ್ಸ್ಗಳನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಬಹಳಷ್ಟು ಟೈಮು ಗ್ರಾಜ್ಯುಯೇಟ್ಸ್ ಎನ್ರೋಲ್ಮೆಂಟ್ ಬಹಳ ಕಮ್ಮಿ ಆಗುತ್ತೆ. ಈ ಗ್ರಾಜ್ಯುಯೇಟ್ಸ್ ಎನ್ರೋಲ್ಮೆಂಟ್ ಅತಿ ಹೆಚ್ಚು ಆಗಬೇಕು ಅನ್ನೋದೇ ನನ್ನ ಉದ್ದೇಶ ಆಸ್ ಎ ಕ್ಯಾಂಡಿಡೇಟ್ ಆಗಿ. ಆ ನಿಟ್ಟಿನಲ್ಲಿ ದಾವಣಗೆರೆಯಲ್ಲಿ ಒಂದು ಆಫೀಸ್ ಓಪನ್ ಮಾಡಿದ್ದೀವಿ, ಚಿತ್ರದುರ್ಗದಲ್ಲಿ, ತುಮಕೂರಿನಲ್ಲಿ, ಕೋಲಾರದಲ್ಲಿ ಮುಂದೆ ಬರೋ ದಿನಗಳಲ್ಲಿ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ. ಪ್ಲಸ್ ನಾವು ಅಪ್ಲಿಕೇಶನ್ ಫಾರ್ಮ್ಸ್ಗಳನ್ನ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಪಾಂಪ್ಲೆಟ್ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಹೆಲ್ಪ್ ಲೈನ್ ನಂಬರ್ನ ಲಾಂಚ್ ಮಾಡಿದ್ದೀವಿ. ಹೆಲ್ಪ್ ಲೈನ್ ನಂಬರ್ ಉದ್ದೇಶ ಏನು ಅಂದ್ರೆ, ಇದಕ್ಕೆ ಮತದಾರರು ಯಾರು ಅಂದ್ರೆ ಗ್ರಾಜುಯೇಟ್ಸ್, ಗ್ರಾಜುಯೇಷನ್ ಮುಗಿಸಿ ಮೂರು ವರ್ಷ ಆಗಿರೋರು ಪ್ರತಿಯೊಬ್ಬರು ಮತದಾರರೇ. First of November two thousand twenty ಟೂಗಿಂತ ಮುಂಚೆ ಗ್ರಾಜುಯೇಷನ್ ಮುಗ್ದಿರೋರು. ಮನೆ ಮನೆಯಲ್ಲೂ ಎರಡರಿಂದ ನಾಲ್ಕು ಜನ ಗ್ರಾಜುಯೇಟ್ಸ್ ಇದ್ದಾರೆ. ಬಹಳಷ್ಟು ಟೈಮು ಇದಕ್ಕೆ ಎನ್ರೋಲ್ಮೆಂಟ್ ಮಾಡ್ಕೊಳೋದಿಲ್ಲ ಗ್ರಾಜುಯೇಟ್ಸ್ಗೆ. ನೀವು ಎನ್ರೋಲ್ಮೆಂಟ್ ಆಗಲಿಲ್ಲ ಅಂದ್ರೆ you are not eligible for voting. So enrolment ಹೆಚ್ಚು ಹೆಚ್ಚು ಆಗಬೇಕು ಅನ್ನೋ ಉದ್ದೇಶದಿಂದ ಈ ಹೆಲ್ಪ್ ಲೈನ್ ನಾವು ಲಾಂಚ್ ಮಾಡಿದೀವಿ. ಆ, ಮುಂದೆ ಬರೋ ದಿನಗಳಲ್ಲಿ ನಾವು ಒಂದು ಆಫೀಸ್ ಮಾಡಿದಾಗ, ಅಂದ್ರೆ second round of enrolment call for ಮಾಡಿದಾಗ ಅಪ್ಲಿಕೇಶನ್ಸ್ ಫಾರ್ಮ್ ರಿಸೀವ್ ಮಾಡುವಂತ ಒಂದು ಸರ್ವಿಸ್ ಕೂಡ ನಾನು ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದನ್ನ ಆಲ್ರೆಡಿ ತುಮಕೂರು ಮತ್ತು ದಾವಣಗೆರೆಯಲ್ಲಿ ಲಾಂಚ್ ಮಾಡಿದ್ದೀನಿ. ನಿಮ್ಮ ಮನೆಗಳಲ್ಲೂ ಗ್ರಾಜುಯೇಟ್ಸ್ಗಳಿರ್ತಾರೆ. ಅಪ್ಲಿಕೇಶನ್ ಫಾರ್ಮ್ಸ್ ಫಿಲಪ್ ಮಾಡಿ. It requires ಏನೇನು ಬೇಕಿದೆ ಅನ್ನೋದನ್ನ ನಾವು ಕ್ಲೀನಾಗಿ ಮೆನ್ಷನ್ ಮಾಡಿದ್ದೀವಿ. ಕಾನ್ವೊಕೇಶನ್ ಸರ್ಟಿಫಿಕೇಟ್ಸ್ಗಳು, Aadhaar card or voter I D ಹಾಗೂ ವೈಟ್ ಬ್ಯಾಕ್ಗ್ರೌಂಡ್ ಇರೋ passport size photograph, application form fill up ಆಗಿರಬೇಕು. ಈ ಡೀಟೇಲ್ಸ್ಗಳನ್ನ ಈ ಪಾಂಪ್ಲೆಟ್ ಅಲ್ಲಿ ಮೆನ್ಷನ್ ಮಾಡಿದ್ದೀವಿ.
ಪ್ರೆಸ್ನವರು ಬಹಳಷ್ಟು ಜನ ನೀವು ಕೂಡ ಎನ್ರೋಲ್ ಮಾಡ್ಕೊಂಡಿಲ್ಲ. ಅದಕ್ಕೆ ನಾನು ಅಪ್ಲಿಕೇಶನ್ ಫಾರ್ಮ್ಸ್ಗಳು ತಗೊಂಡ್ಬಂದಿದ್ದೀನಿ. ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಗ್ರಾಜುಯೇಟ್ಸ್ ಇದ್ರೆ ದಯವಿಟ್ಟು ಈ ಇದಕ್ಕೆ ಎನ್ರೋಲ್ ಮಾಡಿ. ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆಗ್ನೇಯ ಕ್ಷೇತ್ರದಲ್ಲಿ ಎರಡು ಪೋಸ್ಟ್ಗಳು ಬರ್ತವೆ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ. ಬಹಳಷ್ಟು ಟೈಮು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ಟೀಚರ್ಸ್ಗಳು ಕೂಡ ವೋಟರ್ಸ್. ಬಟ್ ಏನಾಗಿದೆ ಅಂದ್ರೆ, ಎರಡೂ ಕಾನ್ಸ್ಟಿಟ್ಯೂನ್ಸಿನೂ ಟೀಚರ್ಸ್ಗಳೇ ಡಿಸೈಡ್ ಮಾಡ್ತಾ ಇದ್ದಾರೆ. ಸೊ ಎರಡೂ ಕಾನ್ಸ್ಟಿಟ್ಯೂನ್ಸಿಗಳು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಆಗಿ ಉಳಿದಿದೆ. ಇದು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಪದವೀಧರರ ಕಾನ್ಸ್ಟಿಟ್ಯೂನ್ಸಿ ಆಗ್ಬೇಕು ಅಂದ್ರೆ ಅತಿ ಹೆಚ್ಚು ಪದವೀಧರರು ಈ ಕ್ಷೇತ್ರದಲ್ಲಿರೋರು ಎನ್ರೋಲ್ ಮಾಡಬೇಕು. ನಿನ್ನೆಯಿಂದ ನಾನು ಡೇಟಾ ಚೆಕ್ ಮಾಡಿದ್ದೀನಿ. ದಾವಣಗೆರೆ, ಚಿತ್ರದುರ್ಗ, ಕೋಲಾರ ಬಹಳಷ್ಟು ಅಪ್ಲಿಕೇಶನ್ ಫಾರ್ಮ್ಗಳು ಡಿಸ್ಟ್ರಿಬ್ಯೂಟ್ ಆಗಿದೆ, ವಾಪಸ್ ಬಂದಿಲ್ಲ. ಅರೌಂಡ್ ಫಾರ್ಟಿ ಪರ್ಸೆಂಟ್ ನಮಗೆ ಕಳೆದ ಆರು ವರ್ಷದ ಎನ್ರೋಲ್ಮೆಂಟ್ಗೆ ರೇಷಿಯೋ ಕಂಪೇರ್ ಮಾಡಿದಾಗ ಫಾರ್ಟಿ ಪರ್ಸೆಂಟ್ ಅಪ್ಲಿಕೇಶನ್ ಫಾರ್ಮ್ಸ್ಗಳು ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಬಂದಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಅರೌಂಡ್ ತರ್ಟಿ ಟೂ ಪರ್ಸೆಂಟ್ ಅಷ್ಟು ಬಂದಿದೆ. ಅಂದ್ರೆ ವಾಪಸ್ ಜಾಸ್ತಿ ಬರ್ತಾ ಇಲ್ಲ. ಆದಷ್ಟು ಇದಕ್ಕೆ ಹೆಚ್ಚು ಒತ್ತು ಕೊಡಬೇಕು. ನವೆಂಬರ್ ಸಿಕ್ಸ್ತ್ ಕೊನೆಯ ದಿನಾಂಕ. ಮಾಧ್ಯಮದ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇರೋದು, ಈ ಮೊದಲನೇ ಸುತ್ತಿನ ಕೊನೆಯ ದಿನಾಂಕ ಏನಿದೆ ಅದನ್ನ ಆದಷ್ಟು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ಇನ್ನೂ ಜನ ಅಪ್ಲಿಕೇಶನ್ ಫಾರ್ಮ್ಗಳು ಫಿಲ್ಅಪ್ ಮಾಡ್ತಾ ಇದ್ದಾರೆ. ಅವರ ಒರಿಜಿನಲ್ ಡಿಗ್ರಿ ಡಿಗ್ರಿ ಸರ್ಟಿಫಿಕೇಟ್ಗಳನ್ನ ಹುಡುಕಿ ಅದನ್ನ ತಗೊಂಡ್ಬಂದು ಕೊಡ್ತಾರೆ. ಅದಕ್ಕೆ ಒಂದ್ ಸ್ವಲ್ಪ ಎಕ್ಸ್ಟೆನ್ಷನ್ ಕೊಡಬೇಕು ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊಂತೀನಿ. ಇನ್ನು ನನ್ನ ಬಗ್ಗೆ ಸ್ಟೋರಿ ಏನು ಅಂದ್ರೆ, ನನ್ನ ಬಗ್ಗೆ ಪರಿಚಯ ಏನು ಅಂದ್ರೆ, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದಂತ ವ್ಯಕ್ತಿ. ಇನಿಷಿಯಲಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸಿಕ್ಸ್ ಸ್ಟ್ಯಾಂಡರ್ಡ್ ಸರ್ಕಾರಿ ಶಾಲೆಯಲ್ಲಿ ಓದಿದೆ. ಆರರಿಂದ ಹನ್ನೆರಡನೇ ಕ್ಲಾಸ್ ನಾನು ಜವಾಹರ್ ನವೋದಯ ವಿದ್ಯಾಲಯ ಗಾಜನೂರಿನಲ್ಲಿ ಓದಿದೆ. ಆಮೇಲೆ ನಾನು ಇಂಜಿನಿಯರಿಂಗ್ ಪದವೀಧರ, university Visvesvaraya college of engineering ಅಲ್ಲಿ ನಾನು ಇಂಜಿನಿಯರಿಂಗ್ ಶಿಕ್ಷಣವನ್ನು ಮುಗಿಸಿದ್ದೀನಿ. ತೊಂಬತ್ತೆಂಟರಲ್ಲಿ ನಾನು ಪಾಸ್ ಆದಾಗ ಸಾಫ್ಟ್ವೇರ್ I T boom ಇತ್ತು. ಅದರಿಂದ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಫಿನೆಸ್ಟ್ರಾ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು U K based software development ಕಂಪನಿಯಲ್ಲಿ ಸುಮಾರು ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಆ ಕೆಲಸದ ನಿಮಿತ್ತ ಬಹಳಷ್ಟು ದೇಶಗಳನ್ನ ನಾನು ವಿಸಿಟ್ ಮಾಡಿದ್ದೀನಿ. ಸುಮಾರು ಮೂವತ್ ಮೂವತ್ತೈದು ದೇಶಗಳನ್ನ ಕೆಲಸದ ನಿಮಿತ್ತ ವಿಸಿಟ್ ಮಾಡಿದ್ದೀನಿ. ಅಂಡ್ ಅಬ್ರಾಡ್ ಅಲ್ಲಿ ನಾನು ನೆಲೆಸಿದ್ದೆ, ಯು ಕೆ, ಮೆಲ್ಬೋರ್ನ್, ದುಬೈಲಿ ನಾನು ನೆಲೆಸಿದ್ದೆ. ಎರಡ್ ಸಾವಿರದ ಹತ್ತರಿಂದ ನನ್ನ family run institution Vidyavahini group of institution, ಅದನ್ನ ತುಮಕೂರಿನಲ್ಲಿ ನಾನು ನೋಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ಕಳೆದ ಹದಿನಾರು ವರ್ಷದಿಂದ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಇಂಡಸ್ಟ್ರಿಯಲ್ಲಿ ನಾನು ಬಹಳಷ್ಟು ವರ್ಷ ಅದು ಸರ್ವಿಸ್ ಸೆಕ್ಟರ್ ಕೆಲಸ ಮಾಡಿದ್ರಿಂದ ಈ ಪಿ ಯು ಸಿ ಮತ್ತು ಗ್ರಾಜುಯೇಷನ್, ಮಾಸ್ಟರ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿ ಸ್ಕಿಲ್ಸ್ಗಳ ಗ್ಯಾಪ್ ಏನಿದೆ, ಆ ಸ್ಕಿಲ್ಸ್ಗಳನ್ನ ಎಜುಕೇಶನ್ ಲೆವೆಲ್ ಅಲ್ಲಿ ಬಹಳಷ್ಟು ನಾನು ಪ್ರೊವೈಡ್ ಮಾಡಿ ಬಹಳಷ್ಟು ಕ್ಯಾಂಪಸ್ ಇಂಟರ್ವ್ಯೂಸ್ಗಳನ್ನ ಮಾಡಿದ್ದೀನಿ, ನನ್ನ ಕಾಲೇಜಲ್ಲೂ ಕೂಡ ಮತ್ತು ಉಳಿದ ಕಾಲೇಜುಗಳಲ್ಲೂ ಕೂಡ.
ಸುಮಾರು ಐದರಿಂದ ಆರು ಸಾವಿರ ವಿದ್ಯಾರ್ಥಿಗಳು ನನ್ನ ಕಡೆಯಿಂದನೇ ಸರ್ವಿಸ್ ಸೆಕ್ಟರ್ ನಲ್ಲಿ ಕ್ಯಾಂಪಸ್ ಇಂಟರ್ವ್ಯೂಸ್ಗಳನ್ನು ಮಾಡಿಕೊಂಡು ಬಹಳಷ್ಟು ಜನ ನನ್ನ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ಆಲ್ರೆಡಿ ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ನನಗೆ ಬಹಳ ಹೆಮ್ಮೆ ಮತ್ತು ಪ್ರೌಡ್ ಮೂಮೆಂಟ್ ಕೂಡ. ಆ ನಿಟ್ಟಿನಲ್ಲಿ ಇದನ್ನ ಹೆಚ್ಚು ಹೆಚ್ಚು ಮುಂದೆ ಬರೋ ದಿನಗಳಲ್ಲಿ ಬೇರೆ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ಶಿಕ್ಷಣ ಸಂಸ್ಥೆಗಳ ಜೊತೆ ಸೇರಿ, ಇಂಡಸ್ಟ್ರಿಗಳ ಜೊತೆ ಸೇರಿ ಈ ಎಂಪ್ಲಾಯ್ಮೆಂಟ್ ಕೊಡೋ ಒಂದು ಹೆಚ್ಚು ಹೆಚ್ಚು ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ಗಳು ಮಾಡಬೇಕು ಅನ್ನೋ ಉದ್ದೇಶದಿಂದ, ನಾನು ಒಂದು ಪಾಲಿಸಿ ಮೇಕಿಂಗ್ ಅಲ್ಲೂ ಇನ್ವಾಲ್ವ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ನಿಲ್ಲಬೇಕು ಅಂತ ಒಂದು ಆಕಾಂಕ್ಷೆಯಾಗಿ ಬಂದಿದ್ದೀನಿ. ಇದು ಆಗ್ನೇಯ ಶಿಕ್ಷಕ ಕ್ಷೇತ್ರ. ಭರವಸೆ ಇದೆ, ಮುಂದೆ ಬರೋ ದಿನಗಳಲ್ಲಿ ನನ್ನ ಅಭ್ಯರ್ಥಿಯಾಗಿ ಬಿಜೆಪಿ ಪರಿಗಣಿಸ್ತಾರೆ ಅಂತ. ಇದು ನನ್ನ ಪರಿಚಯ.
ಬಿಜೆಪಿಯಿಂದ ಸುದ್ದಿ ಇದ್ರೆ ಇಂಡಿಪೆಂಡೆಂಟ್ ನಿಂತ್ಕೋತೀರಾ?
ಈಗ ಸದ್ಯಕ್ಕೆ ನಾನು ಬಿಜೆಪಿಯಿಂದ ಆಕಾಂಕ್ಷಿ. ಸುಮಾರು ಹದಿನಾರು ವರ್ಷದಿಂದನೂ ನಾನು ಬಿಜೆಪಿ ಕಾರ್ಯಕರ್ತ, ಬಿಜೆಪಿ ಪರವಾಗಿ ಕೆಲಸ ಮಾಡಿದ್ದೀನಿ. ಬಿಜೆಪಿಯಿಂದ ಸಿಗುತ್ತೆ ಅನ್ನೋ ಭರವಸೆ ನನಗಿದೆ.
ಇಲ್ಲ, ಪ್ರಶ್ನೆ ಅದಲ್ಲ. ಬಿಜೆಪಿಯಿಂದ ಕೊಡದೆ ಹೋದರೆ,
ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ಕೊಡ್ತಾರೆ ಅಂತ. ನಾನು ನನ್ನ ನಾಯಕರ ಹತ್ರ ಮಾತಾಡ್ತಾ ಇದ್ದೀನಿ.
ಕೊಡದಿದ್ದರೆ
ಸ್ಪರ್ಧೆಯಲ್ಲಿ ಇರ್ತೀರಾ ಅಂತ. ವೈ ಎನ್ ನಾರಾಯಣಸ್ವಾಮಿ ಅವರು ಆಕಾಂಕ್ಷಿ ಆಗಿದ್ದಾರೆ, ಈ ಭಾಗದವರೇ ಆಗಿದ್ಕೊಂಡು ಅವರು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ.
ವೈ ಎನ್ ನಾರಾಯಣ ಸ್ವಾಮಿ ಅವ್ರನ್ನ ಬಿಜೆಪಿ ಅವರು ಸಂಚಾಲಕರು ಮಾಡಿದ್ದಾರೆ, ಚಿದಾನಂದ ಗೌಡರನ್ನ ಸಹ ಸಂಚಾಲಕರು ಮಾಡಿದ್ದಾರೆ. ಇದು ಮೂರು ದಿನದಿಂದ ನಮ್ಮ ರಾಜ್ಯಾಧ್ಯಕ್ಷರು ಲೆಟರ್ನ ಕೊಟ್ಟಿದ್ದಾರೆ.
ಪಕ್ಷದ ಹೈಕಮಾಂಡ್ ಏನೋ ಹೇಳಿದ್ಯಾ?
ಮೈತ್ರಿಯಲ್ಲಿ ಒಂದು ಒಂದು ವೇಳೆ ಮೈತ್ರಿಯಲ್ಲಿ ಜೆ ಡಿ ಎಸ್ ಪಾಲಾದ್ರೆ ಸರ್?
ಮೈತ್ರಿ ಜೆ ಡಿ ಎಸ್ ಪಾಲಾದ್ರೆ ಜೆ ಡಿ ಎಸ್ ಪರವಾಗಿ ಕೆಲಸ ಮಾಡ್ತೀವಿ, ಯಾಕಂದ್ರೆ ಇದೊಂದು ಮೈತ್ರಿ. ಬಿಜೆಪಿಯ ಪಾಲಾದ್ರೆ ಜೆ ಡಿ ಎಸ್ ನವರು ಬಿಜೆಪಿ ಪರವಾಗಿ ಕೆಲಸ ಮಾಡ್ತಾರೆ. ಅವರು ಅವರು ಇಲ್ಲಿ ಏನು ಹೇಳಿದಾರೆ ನನಗೆ ಗೊತ್ತಿಲ್ಲ. ಬಟ್ ಸುಮಾರು ಐದು ಆರು ಆಕಾಂಕ್ಷಿಗಳಿದ್ದಾರೆ. ಪಕ್ಷ ಯಾರಿಗೆ ಡಿಸೈಡ್ ಮಾಡುತ್ತೆ, ನಾಳೆ ಒಂದೊಂದ್ಸತಿ ಬಿಜೆಪಿ ಪಕ್ಷ ಯಾರು ಕೇಳಲಿಲ್ಲ ಅಂದ್ರೆ ಅವ್ರಿಗೆ ಡಿಸೈಡ್ ಮಾಡ್ತಾರೆ. ಯಾರಿಗೆ ಡಿಸೈಡ್ ಮಾಡುತ್ತೋ ಅವ್ರಿಗೆ ಸಂಪೂರ್ಣವಾಗಿ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗುತ್ತೆ.
ಯಾವಾಗ ಫೈನಲ್ ಆಗುತ್ತೆ?
ಸುಮಾರು ಯೂಶಲಿ ಲಾಸ್ಟ್ ಇದರಲ್ಲಿ ಬಹಳ ಲೇಟಾಗಿ ಫೈನಲ್ ಆಗೋದು, ಅಂದ್ರೆ ಮೇ ಏಪ್ರಿಲ್ ಅಲ್ಲಿ, ಮೇ ಜೂನ್ ಅಲ್ಲಿ ಫೈನಲ್ ಆಗೋದು. ಈ ಸತಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಆದಷ್ಟು ಅರ್ಲಿಯಾಗಿ ಕ್ಯಾಂಡಿಡೇಟ್ ನ ಅನೌನ್ಸ್ ಮಾಡ್ತೀವಿ, ಸೊ that ಕ್ಯಾಂಡಿಡೇಟ್ಸ್ಗಳು ದೊಡ್ಡ ದೊಡ್ಡ ಕ್ಷೇತ್ರ ಇದೆ, ಐದು ಜಿಲ್ಲೆಗಳ ಪ್ರವಾಸಗಳು ಮಾಡಬೇಕು, ಮೂವತ್ತೊಂದು ತಾಲೂಕುಗಳಿರ್ತವೆ.
ಗೆಲ್ಲಬೇಕು ಅನ್ನೋ ಉದ್ದೇಶ ಇದ್ರೆ ಅಲ್ಲಿ ಆಗಿ ಮಾಡಬೇಕು.
ಇಲ್ಲಿ ಮೂವತ್ತೊಂದು ತಾಲೂಕು ಸುಮಾರು ನೂರ ಐವತ್ತು ಬೂತ್ಗಳಿದೆ. ಇದಕ್ಕೆ ಬಹಳಷ್ಟು ಸಮಯ ಅವಕಾಶ ಬೇಕು ಗ್ರಾಜುಯೇಟ್ಸ್ಗಳನ್ನ ನಾವು ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ.
ಮಿನಿಮಮ್ ಮೂವತ್ತೊಂದು ದಿನ ಆದ್ರೂ ಬೇಕಲ್ಲ.
ಅದಕ್ಕೆ ಈ ಈ ಸತಿ ನನಗೆ ಭರವಸೆ ಇದೆ, ಮಾರ್ಚ್ ಅಥವಾ ಫೆಬ್ರವರಿ ಒಳಗಡೆನೆ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡ್ತಾರೆ ಅಂತ.
ಕಳೆದ ಬಾರಿ.